ಈ ಥರ ಬಂದಾಗ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಅದಕ್ಕೆ ಫಾಸ್ಟಾಗಿ ಹೋಗ್ತಿರೋದು ನಮ್ಮ ಹುಡುಗಂದು ಕಾರಣ ಇರ್ಬೋದು ಅಲ್ವಾ? ಸೊ ಅದಕ್ಕೆ ಅವಸರವೇ ಅಪಾಯಕ್ಕೆ ಕಾರಣ. ದಯವಿಟ್ಟು ಯಾರು ಅವಸರ ಮಾಡಬೇಡಿ, ನಿಧಾನವಾಗಿ ಹೋಗಿ. ಒಂದು 5 ನಿಮಿಷ ಲೇಟ್ ಆದರೆ ಇನ್ನೂ ಪರವಾಗಿಲ್ಲ. ಸೊ ನಿಮ್ಮ ಜಾಗ್ರತೆ ನಿಮಗಿರಲಿ. ನಿಮಗೋಸ್ಕರ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕಾಯ್ತಿರ್ತಾರೆ. ನಿಮ್ಮಿಂದನೇ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೀವನ ಮಾಡ್ತಿರ್ತಾರೆ. ಅರ್ಥ ಮಾಡ್ಕೊಳ್ಳಿ. ನಿಮಗೇನಾದರೂ ತೊಂದರೆ ಆಯಿತು ಅಂದರೆ ನಿಮ್ಮ ಕುಟುಂಬದವರು ಯಾರ ಮನೆಗೆ ಹೋಗಬೇಕು, ಯಾರ ಮನೆ ಯಾರ ಕಾಲು ಕೆಳಗಡೆ ಹೋಗಬೇಕು, ಯೋಚನೆ ಮಾಡಿ ಅಲ್ವಾ? Thank you. Upendra Raj brother ಬಂದರು. ಗುಡ್ ನೈಟ್ ಸಿಸ್ಟರ್ ಅಂತಿದ್ದಾರೆ. Good night, good night brother. ಊಟ ಮಾಡಿದ್ರಾ ಬ್ರದರ್? ಏನು ಊಟ ಮಾಡಿದ್ರಿ? ಪರಶಿವಮೂರ್ತಿ ಬ್ರದರ್, ಏನು ಅಲ್ಲಿ ಅಕ್ಕ ನೋಡಲ್ಲಿ ಅದೆಲ್ಲ ಎತ್ಕೊಂಬೋಗು. ನೋಡಲ್ಲಿ ಹೆಂಗೆ ಹಾಕಿದಾಳ ಅಕ್ಕ, ತೊಗೊಂಬ, ಎಲ್ಲ ಕಾಲಕ್ಕೆ ತಾಗುತ್ತೆ. ಪರಶಿವಮೂರ್ತಿ ಬ್ರದರ್ ಸಾರಿ ಅಕ್ಕ ಅಂತಿದ್ದಾರೆ. ಹೇಳಕ್ ಮುಂಚೆನೆ ಸ್ವಲ್ಪ ನೋಡ್ಕೋಬೇಕು ಅಣ್ಣಯ್ಯ ಅಲ್ವಾ? ನಾವೇನು ಸುಮ್ಮನೆ ಏನು ಅಥವಾ ಬೇರೆ ಏನೂ ಮಾತಾಡ್ತಿಲ್ಲ ಅಣ್ಣಯ್ಯ, ಅಥವಾ ನಾವು ತಪ್ಪಾಗಿಲ್ವಾ? ಇಲ್ಲ ಅನ್ಸುತ್ತಲ್ವಾ? ಅರ್ಥ ಮಾಡ್ಕೊಳ್ಳಿ. ನಮ್ಮ ಲೈವ್ನು ಕೂಡ ನಮ್ಮ ಫ್ಯಾಮಿಲಿಯವರು ಕುತ್ಕೊಂಡು ನೋಡ್ತಾ ಇರ್ತಾರೆ. ಪುರುಷೋತ್ತಮ್ ಬ್ರದರ್ welcome, ಹೇಗಿದ್ದೀರಾ? ಸಾರಿ ಪರಶುರಾಮ್ ಬ್ರದರ್ ಹೇಗಿದ್ದೀರಾ? Welcome welcome. DVG ಜೊತೆ ಬಂದ್ರಪ್ಪ ನಮ್ಮ ಪರಶುರಾಮ್ ಬ್ರದರ್. ಹೇಗಿದ್ದೀರಾ ಬ್ರದರ್? ತುಂಬ ದಿನ ಆಯ್ತು ನೋಡಿ. ಸೊ welcome. ಊಟ ಮಾಡಿದ್ರಾ ಬ್ರದರ್? ಏನು ಊಟ ಮಾಡಿದ್ರಿ Parashuram brother? Okay super. Arun ಅಣ್ಣ ಬಾಯ್ ಅಣ್ಣಯ್ಯ, bye bye bye. Narayan brother hi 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 hi, welcome welcome ಲೈವಿಗೆ. So ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದರೆ ಆಕ್ಸಿಡೆಂಟ್ಗಳ ಬಗ್ಗೆ ಹೇಳ್ತಾ ಇದ್ವಿ. ಓಕೆ, ಹೃದಯಾಘಾತದ ಬಗ್ಗೆ ಮಾತಾಡ್ತಾ ಇದ್ವಿ. ಹೃದಯಾಘಾತ ಓಕೆ, ಇನ್ನು ಹೃದಯ ಸ್ತಂಭನ, ಹಾರ್ಟ್ ಅಟ್ಯಾಕ್ ಅಂತ ಅಂತಾರೆ ಎಲ್ಲರೂ, ಅದು ಹೃದಯಾಘಾತ ಅಂತ ಹೇಳ್ಬೋದು. ಹೃದಯ ಸ್ತಂಭನ ಅಂತಂದರೆ ಆಲ್ಮೋಸ್ಟ್ ಹೃದಯಾಘಾತಕ್ಕೂ ಹೃದಯ ಸ್ತಂಭನಕ್ಕೂ ಏನೆಲ್ಲ ವ್ಯತ್ಯಾಸ ಇದೆ ಅಂದರೆ, ಕೆಲವೊಂದು ಸಿಂಪ್ಟಮ್ಸ್ ಬರುತ್ತೆ ಹಾರ್ಟ್ ಅಟ್ಯಾಕ್ ಆಗಬೇಕಾದ್ರೆ. ನಾ ಹೇಳಿದ್ನಲ್ಲ, ತಲೆನೋವು, ತಲೆ ಸುತ್ತು ಬರುವಂಥದ್ದು, ತಲೆ ಭಾರ ಆಗುವಂಥದ್ದು, ಸ್ವಲ್ಪ ಗಿಲ್ಡಿನೆಸ್ ಆಗುವಂಥದ್ದು, ಸ್ವಲ್ಪ ಸುಸ್ತಾಗುವಂಥದ್ದು, ವಾಮಿಟಿಂಗ್ ಬರುವಂಥದ್ದು, ಸೊ ತುಂಬ ಅಸ್ವಸ್ಥತೆ ಆಗಿ ಅಲ್ಲೇ ಕುಸಿದು ಬೀಳುವಂಥದ್ದು. ಅಂದರೆ ಸಡನ್ನಾಗಿ ಇರುತ್ತೆ, ನಿನ್ನೆ ಮೊನ್ನೆಯಿಂದನೂ ಇರುತ್ತೆ. ಸ್ವಲ್ಪ ಬೆನ್ನು ನೋವು ಬರುವಂಥದ್ದು, ಎದೆ ಚಳಕ್ ಅಂತ ಅನ್ನುವಂಥದ್ದು, ಹೃದಯ ಭಾಗದಲ್ಲಿ, ಮೊಣಕೈ ಭಾಗ ಎಲ್ಲ ಪೇನ್ ಬರುವಂಥದ್ದು. ಏನು ಮಾಡ್ತಿದ್ಯಾ ನೀನು? ನಿಮ್ಮ ಅಕ್ಕಂಗೆ ಬಿಟ್ಟಿದ್ದಪ್ಪ, ನಾನೇನು ಮಾಡಲ್ಲ, ಹೋಗು. ನೋಡೆ ಎಲ್ಲ ಹೆಂಗೆ ಹಾಳು ಮಾಡ್ತಿದ್ದ ನಿನ್ ತಮ್ಮ. ತಮ್ಮನೇ ಅಲ್ಲ ಅಂತೀಯಲ್ಲ.
ಸೊ ಇಷ್ಟೆಲ್ಲ ಆಗುತ್ತೆ. ಸೊ ಇವೆಲ್ಲ ಮುನ್ನೆಚ್ಚರಿಕೆ ಕ್ರಮ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ ಇಷ್ಟೆಲ್ಲ ಮುನ್ನೆಚ್ಚರಿಕೆ ಅಂದರೆ ಉಸಿರಾಟದ ತೊಂದರೆ ಕೂಡ ಆಗ್ಬೋದು. ಸೊ ಇಷ್ಟೆಲ್ಲ ಆಗುತ್ತೆ. ಇನ್ನು ಹೃದಯ ಸ್ತಂಭನ ಅಂದರೆ ಯಾವುದಕ್ಕೂ ಅವಕಾಶನೇ ಕೊಡೋದಿಲ್ಲ. ಅದು ನಮಗೆ ಸೈಲೆಂಟ್ ಅಂತ ಹೇಳ್ಬೋದು. ಯಾವುದೇ ಥರ ಉಸಿರಾಟಕ್ಕೆ ತೊಂದರೆನೂ ಇರೋದಿಲ್ಲ, ಅಥವಾ ತಲೆ ಸುತ್ತು, ತಲೆನೋವು, ಪ್ರಜ್ಞೆಹೀನರಾಗೋದು, ಈ ಥರ ಏನು ಕೊಡೋದೇ ಇಲ್ಲ. ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗ್ತಿರೋದು ಅದ್ರ ಕೆಲಸ. ಅಂದರೆ ನಮ್ಮ ಮೆದುಳಿಗೆ ಆಮ್ಲಜನಕ ಕಮ್ಮಿ ಆಗ್ತಾ ಇರುತ್ತೆ, ಆಮೇಲೆ ರಕ್ತ ಸಂಚಾರ ಕಮ್ಮಿ ಆಗ್ತಾ ಇರುತ್ತೆ. ಸೊ ಇಷ್ಟೇ, ಇನ್ನೇನು ಇಲ್ಲ. ಆರಾಮಾಗಿ ಕೂತಿದ್ದ ಜಾಗದಲ್ಲೇ ಪ್ರಾಣ ಹೋಗುವಂಥದ್ದು, ಅಥವಾ ಜಸ್ಟ್ ಕೂತಿದ್ದ ಜಾಗದಲ್ಲೇ, ನಿಂತಿದ್ದ ಜಾಗದಲ್ಲೇ ಬಿದ್ದೋಗುವಂಥದ್ದು, ಇದನ್ನ ಹೃದಯ ಸ್ತಂಭನ ಅಂತ ಹೇಳ್ತಾರೆ. ಸೊ ಇಷ್ಟೇ ಡಿಫ್ರೆನ್ಸು ಹೃದಯ ಸ್ತಂಭನಕ್ಕೂ ಹಾಗೆ ನಮ್ಮ ಸುಮ್ಮನೆ ಹಾರ್ಟ್ ಅಟ್ಯಾಕ್ ಆಗೋದು. ಏಯ್ ಪಾಪು, ಸುಮ್ಮನೆ ಇರು, ನಂಗೆ ಏನಾರು ತೊಂದರೆ ಕೊಡ್ತೀಯ ನೀನು? ಸೊ ಮತ್ತೆ ಇಷ್ಟಕ್ಕೆಲ್ಲ ಏನೇನೋ ಕಾರಣಗಳಿದೆ ಹಾಗೆ ಹೀಗೆ ಅಂತ ಅಂದಿದ್ದು ಯಾವುದು? ಲೈಫ್ ಸ್ಟೈಲ್ ಮೇಂಟೈನ್, ಮೊದಲನೇದಾಗಿ ಲೈಫ್ ಸ್ಟೈಲಿಂದ ಬರುತ್ತೆ. ಅಕ್ಕ ಸಾರಿ ಲೇಟಾಗಿ ಬಂದಿಲ್ಲ, ನಾನು ಸಾರಿ ಕೇಳಬೇಕು ಸಿದ್ದು ಬ್ರದರ್. ಏನಪ್ಪ ಟುಗೆದರ್ ಲೈವ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ಲಿಲ್ಲ. ಒಂದೇ ನಿಮಿಷ, ಇವಾಗ ಆಪ್ಷನ್ಸ್ ಇದೆಯಾ? ಇಲ್ಲಿ ಮಾಡ್ಬೋದಾ? ಜಾಯಿನ್ ಆಗ್ತೀರಾ? ಮಾಡ್ಬೋದಾ? ಹೇಳಿ ಹೇಳಿ, ಹೇಗೆ ಮಾಡೋದು ಅಂತ ಹೇಳ್ತೀನಿ, ನಂಗೆ ಗೊತ್ತಾಗ್ತಿಲ್ಲ ಅದಕ್ಕೆ. ಸಿದ್ದು ಬ್ರದರ್ ಹೇಳಿ ಬ್ರದರ್, ಇವಾಗ ನಾವು ಲೈವ್ ಮಾಡ್ತಿದೀವಲ್ಲ, ಟುಗೆದರ್ ಲೈವ್ ಮಾಡುವಂಥ ಆಪ್ಷನ್ಸ್ ಇದೆಯಾ ಇವಾಗ? ಕಳಿಸ್ಬೋದಾ? ಹೇಗೆ ಹೇಳ್ತೀರಾ? ಕ್ಷಮೆ ಇರಲಿ ಬ್ರದರ್, ನಾನು ಸ್ವಲ್ಪ ಮರ್ತೋಗ್ಬಿಟ್ಟೆ. ನನಗೆ ಇಲ್ಲಿ ಹೇಗೆ ಮಾಡೋದು ನನಗದು ಗೊತ್ತಾಗ್ತಿಲ್ಲ, ಸೊ ಹಾಗಾಗಿ.